ಪರವಾಗಿಲ್ಲ, ಶಾರ್ಟ್ ಚೇಂಜ್ ಆಗಿದೆಯಲ್ಲ, ಡಿವೈಡ್ ಆಗಲಿ. ಹಾಂ, ಅಷ್ಟೇ, ಒಂದು ಸ್ವಲ್ಪ ಬಿದ್ದಂಗೆ.
ಅಣ್ಣ ಅಣ್ಣ
ಇಬ್ರು ನೋಡ್ರಿ. ಆ್ಯಕ್ಷನ್. ಇಲ್ಲ ಇಲ್ಲ, ಫೋರ್ಸ್ ಆಗಲಿಲ್ಲ. Camera rolling, camera rolling,
ನೋಡ್ಕೊಂತಲ್ಲ ಅವನು ಸುಮ್ಮನಿರ್ಲಿ. ಹಾ
action.
ಕಾಲ್ ತಲವಾಡಿಸ್ಬಿಡ್ತಲ್ಲ.
Super fantastic.
ಗಾಡಿ ಅದು ಬ್ರೇಕ್ ಹೊಡೆದ ತಕ್ಷಣ
Mind brooding
ಅಂತ
ಇಲ್ಲ, ಕರೆಕ್ಟ್ ಆಗಲಿಲ್ಲ.
ಬಿಡು ಮಕ್ಕ. ಇವತ್ತು ಸರ ಇವತ್ತು ನಮ್ಮ ರಂಗ ತುಂಬಾ ಕಷ್ಟ ಪಟ್ಟವ್ರೆ ಗೈಸ್.
ಕೈ ಇಲ್ಲ, ಅಷ್ಟೇ ಈಸಿ ಕಾಣ್ತಾ ಇದೆ, ಬಟ್ ನಿಂತ್ಕೊಳ್ಳೋದು
ಅವರ ಒಂದು ಕಷ್ಟಕ್ಕೆ ಒಂದು ಲೈಕ್ ಬೇಡ, ವ್ಯೂಸ್ ಕೊಡಿ ಸಾಕು.
ಅಬ್ದುಲ್. ಇಲ್ಲ ಅಂದ್ರೆ ನೀನು ಸ್ವಲ್ಪ ಈ ಕಡೆ ನಿಂತ್ಕೊ.
ತೋರ್ಸೋಣ ಅಲ್ರಿ.
ಹಾಂ ಹಾಂ,
ಕಾಣಿಸ್ತಾ ಬಾ.
ಸ್ವಲ್ಪ ಇನ್ನೂ ಈ ಕಡೆ ನಿಂತ್ಕೊ.
ನೋಡು.
ಎಲ್ಲಾರು ನನಗೆ
ಅಬ್ದುಲ್
ನೀನ್ ನಗಬೇಕು, ನೀನ್ ನಿನಗೆ.
ರೆಡಿನಾ?
ಹಾ ರೆಡಿ.
ಆಕ್ಷನ್.
ಪರವಾಗಿಲ್ಲ.
ಹಾಂ, ಇದು ಕರೆಕ್ಟಾಗಿ ಬಂದಿದೆ, ಬಟ್ ಕ್ಯಾಮ್ರಾ ನೋಡ್ಬಿಟ್ಟವ್ರು ಅಣ್ಣ. ಯಾರು?
ಯಾರು?
ಇವರು.
ರಂಗಣ್ಣ. ಸ್ವಲ್ಪ ಕಟ್ ಮಾಡು.
ನಾನಾ?
ನೀನಲ್ಲ.
ಏ ನೀವು ಬಾಡಿ ಸತ್ತಾಗಿದೆ, ಸುಮ್ಮನೆ ಕುತ್ಕೊಳ್ಳ ಅಲ್ಲಿ.
ಹ್ಮ್ ಲಾಸ್ಟಲ್ಲಿ ಕ್ಯಾಮ್ರಾ ನೋಡಿ.
ಹಾಂ, ಅದು ಕೈ ಹಂಗೆ ಬಂದ್ಬಿಡ್ತಲ್ಲ, ತಿರುಗ್ಬಿಡಿ
ನೀನೇ ನೀನೇ ನೀನೇ. ಹಾ
ಫುಲ್ಲು ಈಗ ಸುಮ್ಮನೆ ಸ್ವಲ್ಪ ಟಚ್ ಆಗ್ತಲ್ಲ, ಹಂಗೆ ತಿರುಗಿ ಬಿಡು, ತಿರುಗಿ ಬಿದ್ದು ಬಿಡು.
ತಿರುಗ್ಬಿಡಿ ಆ ಕಡೆ.
ಸುಮ್ಮನೆ ಏಯ್, ಸುಮ್ಮನೆ ಬಿಡ ಬಿಡ, ಆಮ್ಯಾಗ ಮಾಡಮ್ ಬಿಡ.
ಮೋಟಿವೇಶನ್
ಇವಾಗ ಮಾಡ್ಬಾರ್ದು ಪಾಪ.
ಹೋಗಿ ಸರ.
ಬಾರ ಈ ಕಡೆ ಬಾರ.
ಏಯ್ ಹೋಗ, ನೀನು ಬಿದ್ದು ಹೋಗಲ್ಲ.
ನೀನು ಬಿಡ್ತೀನಿ ಹೋಗ, ಬಿದ್ದಲ್ಲ ಬಿಡ್ತಾನ.
ಬೇಡ, ಇನ್ನೊಂದು ಟೇಕ್ ತಗೊಳ್ಳೋಣ, ಅಲ್ಲೇ ನಿಂತ್ಕೊಳ್ಳಿ.
ಹಾ
ಇಲ್ಲ ಇಲ್ಲ, ನೀವು ಹಿಂದೆ ನಿಂತ್ಕೊಳ್ಳಿ. ಕೈ ಒಂದು ಸ್ವಲ್ಪ ಮಾಡಿ, ಇನ್ನೊಂದು ಸ್ವಲ್ಪ ಹೆಚ್ಚಾಗೋದಂಗೆ ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ.
ಇಲ್ಲ ನೀನ್ ಹತ್ ಕಡೆ ಕೈ ಕಡೆ ಎತ್ ಕಡೆ ಕೈ
ಹಾ
ಓಕೆನಾ?
ಕೋಪ ತಿರ್ಸ್ಕೊಂತ ನಾನು.
ರೆಡಿ ರೆಡಿ. ಹಾಂ ಹಾಂ ಹಾಂ, ರೆಡಿ. ಆ ಕಡೆ ನೋಡಿ, ಆ ಕಡೆ ಅವನ ಕಡೆ ನೋಡಿ.
ಓ, ಅಷ್ಟು ಪವರ್ ಇದೆ ಹನುಮಂತ, ಒಬ್ರಿಂದ ಒಬ್ರಿಗೆ.
Camera rolling, action. ಇಲ್ಲ ಇಲ್ಲ, ಟಚ್ ಆಗಬೇಕು, ಟಚ್ ಆಗಬೇಕು.
ನಾನು
ಸುಮ್ಮನೆ ಬಾಯ್ ಬಿಡ್ಬೇಡ ನಿನ್ನ ಸಾಯಂಕಾಲ
ರಂಗಣ್ಣ.
ಮಲ್ಕೋಬೇಕು.
ಹಾ, ಹಿಂಗೆ ತಿರ್ಕೊಂಬಿಟ್ಟು ಫುಲ್ ತಿರುಗ್ಬಿಡಿ, ಹಿಂಗೆ ತಿರುಗ್ಬಿಟ್ಟು ಹಿಂಗೆ ನಿಂತ್ಕೊಂಡ್ಬಿಡ್ಬೇಕು. ಕ್ಯಾಮ್ರಾ ನೋಡ್ಬೇಡಿ,
ನಾವು ಫುಲ್ಲು
ಒಂದೇ ಸರಿ ಆ ಕೈ ಒಂದು ಸ್ವಲ್ಪ ಲೈಟ್ ಆಗ್ತಲ್ಲ ಅಷ್ಟೇ.
ಆ ಕೈ ತಗ ನಾನ್ ತಗೋಬೇಕು. ಇಷ್ಟ್ ಮೇಲೆ ಅಲ್ಲ.
ಮತ್ತೆ ಕೈ ಬೀಸೋದು ಒಂದು ವಿಡಿಯೋ ಮಾಡ್ತೀನಿ.
ಏ ಲಂಗ, ನೀನು ಡೆಡ್ ಬಾಡಿ ಇಲ್ಲಿ ಬರಕಿಲ್ಲ ನಿಂದು.
ಸ್ವಲ್ಪ ಈ ಕಡೆ
ಏ
ಕ್ಯಾಮ್ರಾ ಇದ್ದೇ
ಆಕ್ಷನ್.
ಕೈ
ಸ್ವಲ್ಪ ಕೈ ಕೆಳಗಡೆ ಕೆಳಗೆ ಹಿಂಗಿಂದ ಹಿಂಗ್ ಬೀಸೈತೆ ಅಷ್ಟೇ.
ಹಾ ಜೋರ ಬಿಟ್ಕೊಳ್ಳಿ.
ರೆಡಿ,
ಹಾ
ಆಕ್ಷನ್. ಹಾಂ, ಇವಾಗ ಇದೆ
ಟೈಮ್
ಫುಲ್ ಹಿಂಗೆ ತಿರ್ಗ್ಬಿಟ್ಟು ಹಿಂಗೆ ನಿಂತ್ಕೊಂಬಿಡಿ ಆಯ್ತಾ?
ಕೈ ಕೊಡು, ಇಲ್ಲಿ ನೋಡ್ ಮಾಡ್ರಿ.
ಸೀರಿಯಸ್ ಹನುಮಂತ?
ಹಾ
ಆಕ್ಷನ್. ಇಲ್ಲ ಕ್ಯಾಮ್ರಾ ನೋಡಿದ್ರಿ.
ಯಾರು?
ಹಾಂ, ಇಲ್ಲ ಇಲ್ಲ ಕ್ಯಾಮ್ರಾ ನೋಡಿದ್ರು ಅಲ್ಲಿ ನೋಡು,
ಇಲ್ಲ ಇಲ್ಲ, ನಾರ್ಮಲ್ ನಾವು ಫೋನ್ ನೋಡ್ಕೊಂಡು ತಿರ್ಬಿಟ್ಟಿನಿ.
ಕ್ಯಾಮ್ರಾ ನೋಡ್ಬಿಟ್ಟು ತಿರುಗಿಬಿಟ್ಟಿದ್ರೆ ಹಿಂಗೆ ತಿರುಗಿದ ತಕ್ಷಣ ಹಿಂಗೆ ಆಗ್ಬಿಡಿ ಅಷ್ಟೇ.
ತಲೆ ಹಿಂಗ್ ಬಗ್ಸ್ಬಿಟ್ಟು ಫೋನ್ ನೋಡ್ಬೇಡ ನೀನು, ಫೋನ್ ಇಲ್ಲ ಅಲ್ಲಿ.
ಹಾ ರೆಡಿ. ಹಾ ರೆಡಿ.
ಹನುಮಂತ ಫುಲ್ ಜೋರಲ್ಲಿ ಐತೆ, ಎಲ್ಲರೂ ಹೊಡಿತೀನಿ ಅಂತ ನನ್ಗೆ ಆಸೆ ಈತ. ನಿನ್ಗೆ ಒಂದೇ ಟೈಮ್ ಬೀಳ್ತಾವ ಅದು. ಏ ನಾನು
ರೆಡಿನಾ?
ಹಾ
ಹೊಡಿತೀನಿ ಇರ್ಲ.
ಆಕ್ಷನ್. ಓಕೆ, ಇಬ್ರು ಈಕ್ವಲ್ ಆಗಿ ನಿಂತ್ಕೊಳ್ರಿ ಇವಾಗ. ಅದೊಂದು ಶಾರ್ಟ್ ಮಾಡ್ಕೊಂಡು.
ಕರೆಕ್ಟ್ ಅಬ್ಸರ್ವ್ ಮಾಡಿದ್ರೆ ನಮ್ಗೆ ಯಾಕೋ ವೀರೇಂದ್ರ ಮಿಸ್ಟೇಕ್ ಬರ್ತಿದೆ
ಇಲ್ಲ ಇಲ್ಲ
ಯಾಕ್ಲೆ
ನೋಡು.
ಕಾಣಲ್ಲ, ಕರೆಕ್ಟಾಗಿ.
ತಲೆ ಪುಟ್ಟ ಆಗುತ್ತೆ.
ಏನ್ ಹಾಕ್ತಾನಿಲ್ಲ ಅದಕ್ಕೆ ಮಿಸ್ಟೇಕ್
ಅಣ್ಣ ಸ್ವಲ್ಪ ಈ ಕಡೆ.
ಅಯ್ಯ ಇದಾರ ಇದಾರ ಇದಾರ.
ಏ ರಿಯಲ್ ಇಲ್ಲ. ಕಾಲು ಕೈ ಕೂದ್ಲ ಕೂದ್ಲ ಏ ರಿಯಲ್ ಆಗಿ
ಅಯ್ಯೋ
ಸ್ವಲ್ಪ ಸ್ವಲ್ಪ
ಏನ್ ಕಣ್ಣ
ಅಣ್ಣ ಈ ಕಡೆ.
ಏಯ್ ಒಂದು ಐವತ್ತು ಪೈಸೆ ಮಾಡ್ತಾನೆ.
ಕಾಲು ಇಲ್ಲ, ಕಾಲಲ್ಲಿ ಕೈ
ಅಣ್ಣ ಈ ತರ ಇರೋದಾ?
ಹಾ, ಹಂಗಿರ್ಬೇಕಿಬ್ರು. ರೆಡಿನಾ ಹನುಮಂತ?
ಓ ಹಿಂಗ
ಹಾ, ಇಲ್ಲ
ಭೀಮಾ
ಕಾಲಲ್ಲ.
ಕಾಲಲ್ಲಿ.
ಕಾಲಲ್ಲ
ಏ ಬಾ ಏ ಜೋರ ಓದಲ್ಲ.
ಹಾ, ಏ ಬೇಜಾರೇನು ಮಾಡ್ಕೊಬೇಡಿ.
ಟ್ರಯಲ್ ಅಂತ ಆಸೆ ತಗೋಬೇಡ ನೀನು, ಆರಾಮಾಗಿ ಮಾಡು.
ಅಂದ್ರೆ ಒಂದು ಸ್ವಲ್ಪ ಪುಷ್ ಮಾಡ್ದಂಗೆ ಆಗ್ಲಿ ಅದು.
ಹಾ ಏ ನಾವು ಜೋರು ಓದಲ್ಲ ಮಚ್ಚ.
ನೀವು ಒದ್ದಾಡೋದ್ ಬಿಟ್ಟಿದೆ.
ಇಲ್ಲ ಇಲ್ಲ, ರೆಡಿ,
ಇಲ್ಲ, ನಾರ್ಮಲ್ ಆಗಿ.
ಈಗ ಇಲ್ಲಿ ಹಿಂಗೆ ದಬ್ದೆ ಮಾಡ.
ಆಕ್ಷನ್. ಇಲ್ಲ ಇಲ್ಲ, ಸ್ಮೈಲ್ ಆಯ್ತು, ಸ್ಮೈಲ್ ಆಯ್ತು, ಸ್ಮೈಲ್ ಆಯ್ತು.
ಯಾರ್ದು? ನಿಂದು.
ನಿಮ್ದು
ಏ ಬೇರೆ ಓದಲ್ಲ, ನಾನು ರಂಗ ಹಾಕೊಂಡೆ
ಅವನು ಒದ್ದಾಡೋದು ಭಯ ಬರ್ತದೆ.
ಹೊಡೆಯಲ್ಲ ಹೊಡೆಯಲ್ಲ.
ಅಲ್ಲೇ. ನಾ ಓದಲ್ಲ.
ರಂಗಾಂಚನ ರಂಗಾಂಚನ.
ಇಲ್ಲ ಸೀರಿಯಸ್.
ಆಕ್ಷನ್. ಹ್ಞೂ
ಸ್ಮೆಲ್ ಆಯ್ತು.
ಏನೋ ಒಂದು ಆಯ್ತು ಅನ್ಸುತ್ತೆ. ಆಕ್ಷನ್. ಸ್ವಲ್ಪ ಫೋರ್ಸ್ ಕೊಟ್ಟು ಅಂದ್ರೆ ನೀವು ಕೈ ಹಿಂಗೆ ದಬ್ಬಕ.
ಫೋರ್ಸ್
Camera rolling, position,
ಹಾ ಹಾ
action. ಇಲ್ಲ, ಸರಿಯಾಗಿ ಬಂದಿಲ್ಲ.
ಲೇ ಅವ್ನು ಇರ್ಲೇ, ಅವ್ನು ಸ್ವಲ್ಪ ಇದು ಕೊಡ, ಪ್ರಾಕ್ಟೀಸ್ ಕೊಡ ಅವನು. ಕರೆ ಒಂದು ಇಕ್ಕೆ ಪುಟ್ಟ ಹೆಂಗ್ ಮಾಡ.
ಏ ಇರ, ಇವ್ ಇವ್ ನೋಡದ, ಇವ್ ನೋಡದ, ಇವ್ ನೋಡ.
ಏ ಅವ್ನ್ ಹೇಳ್ಕೊಡ್ತಾರ ಅಷ್ಟೇ.
ಏಯ್, ನಾನು ಏನು ಹೊಡಿಯಲ್ಲ ಬಿಡಲ್ಲ, ಯಾಕೆ
ಲೇ ನನ್ನ ಕೈ ಹಿಡಿ ಇಲ್ಲಿ ಬರ್ಬೇಕು ನೀನ್ ಕರೆಕ್ಟಾಗಿ
ಆಮೇಲೆ ನಾನು ಸುಮ್ಮನೆ ನಿಂತಿರ್ಬೇಕಲ್ಲಿ.
ಹೇಳ್ತೇನೆ.
ಇಲ್ಲ, ಫಸ್ಟ್ ಶಾಟ್ ಕೈ ಬೀಸೋದು ಅಷ್ಟೇ.
ನಾರ್ಮಲ್ ಆಗಿ ಇಲ್ಲಿ ಇರ್ತೀಯ ನೋಡು,
ಹಾ ಅಷ್ಟೇ.
ಹಾ ನೋಡ್ರಿ ಹೆಂಗ್ ಬರ್ತಾನ.
ಅವ್ನ್ ನೋಡ್ಕೊ, ಅವ್ನ್ ಗುರಾಯಿಸ್ಕೊಂಡು ಅವ್ನ್ಗ್ ಹೋಗು. ಇಲ್ಲೋಡ, ಅವ್ನ್ ಗುರಾಯಿಸ್ಕೊಂಡು ಹೋಗು. ಹಿಂಗ್ ಹೋಗ್ತೀಯಲ್ಲ, ಒಂದೇಟ್ ಹಿಂಗ್ ಹೊಡ್ಯಕ್ ಹೋಗು ಸುಮ್ನೆ ಅಷ್ಟೇ.
ಹಾ ಬರ್ತಾನೆ
ಇಷ್ಟೇ ದೂರ ಸ್ವಲ್ಪ ಕ್ಯಾಪಿಂಗ್ ಅನ್ನು ಸುಮ್ನೆ. ಅಲ್ಲಿ ಮಿಕ್ಕಿದ್ದು ಮಾಡ್ಕೊಂಡು
ಬಂದ್ರ ಅವನ್ಲೇ ರಾಮನ್ ರೈಸ್ ಬೂತಾಳ ಹಂಗ್ ಬೂತ ಬರ್ತಾನ ಗಂಡ ಅವನು.
ಹ್ಮ್
ಹಾ ರೆಡಿ.
ಅಲ್ಲಿಗೋಗ್ಬಿಟ್ಟು ಚಾಕ್ಲೇಟ್ ಬೇಕಾ?
ಏ ಈಗ ನೀನ ಅವನ್ ಕಡೆ ನೋಡ,
ವಾಂಗ ವಾಂಗ
ಚಾಕ್ಲೇಟ್ ಇಲ್ಲ ಬಾಳೆಹಣ್ಣು.
ನೋಡ್, ಅಲ್ಲಿ ಅಲ್ಲಿ ಅವ್ನ ಅವನ್ನ ನೋಡ್ಬೇಕು, ಕ್ಯಾಮ್ರಾ ನೋಡ್ಬೇಡ, ಸರಿನಾ?
ಅವ್ನ ಬಾಯ್ ಬಿಟ್ಟು ಮಾತಾಡ್ಬಿಡು ರಂಗ, ಹೋಗಂತ ಹೇಳಿ. ರಂಗ ಹೋಗಂತ ಹೇಳಿ. ಅದು ಡಬ್ಬಿಂಗ್ ಹೋಗಿ ಹೋಗಂತ ಹೇಳಿ.
ಅಲ್ಲಿ ಚಾಕ್ಲೇಟ್ ಬೇಕಾ?
ರಂಗ ಅಬ್ದುಲ್ ನೋಡ್ಬೇಕಣ.
ಬಾಣ.
ಆದ್ರೆ ಅವ್ನು ಹೇಳಿ, ಅಬ್ದುಲ್ ಹೇಳಿ.
ನೀನ್ ಹೇಳು, ಆಕ್ಷನ್ ಹೇಳಿಲ್ಲ ಏನಿಲ್ಲ, ಬಾ ಸುಮ್ನೆನಾ?
ಇಲ್ಲ, ಇದು ಸುಮ್ಮನೆ. ಹಾ
ಒಳ್ಳೆ ಹುಡುಗಿನ
ಇಲ್ಲ ಇಲ್ಲ, ಸ್ಮೈಲ್ ಬಿಟ್ಟಾಕಿ, ಸ್ಮೈಲ್ ಬಿಟ್ಟಾಕಿ.
ಚಾಕ್ಲೇಟ್
<laughs>
ಬಿಸಾಕ ಬಿಸಾಕ.
ಏ ಇತ್ತಿನ ತಿನ್ನ.
ಹಾ ರೆಡಿ ರೆಡಿ.
ರೆಡಿ ಆಕ್ಷನ್ ಬಾ.
ಅದು ಬಿದ್ದೈತ್ ಮಚ್ಚ ಚಾಕ್ಲೇಟ್.
ಇಲ್ಲ ಇಲ್ಲ, ಇದು ಬಾಯ್ ಹಿಂಗೆಲ್ಲ ಮಾಡೋದು ಬೇಡ, ಸಿಂಪಲ್ಲು.
ಸಿಂಪಲ್ ಸೀರಿಯಸ್ ಬಾ.
ಸಿಂಪಲ್ ಅದು,
ಇಲ್ಲ ಅವನು
ಬ್ರೇಕಪ್ ಆಗೈತ್ ನಿಂದು, ಹಂಗೋಗು.
ಹಾ, ನಿಮ್ ಹುಡುಗಿ ಕೈ ಕೊಟ್ಬಿಟ್ಲಲ್ಲಿ ಬಂದಿವಾಗ.
ಹುಡುಗಿನಲ್ಲ.
ಅಯ್ಯೋ.
ಬಾ.
ಇಲ್ಲ ಕಿಶೋರ, ನೀನು ನೀ ಕಡೆ.
Hey there. Subscribe to my channel. And also press this bell icon.